ಒಬ್ಬ ವೈದ್ಯನಾಗಿ ನನ್ನ ಒಂದು ಮಾತು, ಯಾಕೆ ಮಕ್ಕಳು ಇವತ್ತು ಉಲಿಕಲ್ ನಟರಾಜ್ ಸರ್ ಆಮೇಲಿಂದ ಹೇಳ್ತಾರೆ ನಿಮಗೆ, ಯಾಕೆ ಮಕ್ಕಳನ್ನ ಮಕ್ಕಳು ತಂದೆ ತಾಯಿನ ಓಲ್ಡ್ ಏಜ್ ಹೋಮ್ ಹಾಕ್ತಾರೆ ಅಂತ. ನೀವು ನೋಡಿ, ನಾನೊಬ್ಬ ಡಾಕ್ಟ್ರು, ನನ್ನ ಹತ್ರ ಬರ್ತಾರೆ ಹೆಣ್ಮಕ್ಳು, ಪ್ರೆಗ್ನೆಂಟ್ ಇರ್ತಾರೆ, ಡಾಕ್ಟ್ರೆ ಇಲ್ಲಿ ಕೈ ಇಕ್ಕಿ ಡಾಕ್ಟ್ರೆ, ಕೈ ಇಕ್ತೀನಿ, ಪಟ್ ಅಂತ ಒದಿತದ ಮಗ, ಎಷ್ಟು ಚೆನ್ನಾಗಿ ಒದಿತದ್ ನೋಡಿ ಡಾಕ್ಟ್ರೆ ನನ್ನ ಮಗ, ಹ್ಞೂ ನಮ್ಮ ಕಲ್ತ್ಕೋತಾ ಇದೆ, ಆಮೇಲಿಂದ ಒದ್ದು ನಿನ್ನ ಓಲ್ಡ್ ಏಜ್ ಹೋಮ್ಗೆ ಹಾಕ್ತೆ, ಸುಮ್ಕಿರು ಖುಷಿ ಪಡಬೇಡ ಅಂತ ಹೇಳ್ಕೊಡ್ತೀನಿ ನಾನು. ಮುಂಡೆ ಅಲ್ಲೇ ಕಲ್ತ್ಕೋತಾವ ಒದಿಯೋದು, ಹೊಟ್ಟೆ ಒಳಗೆ ಏನು ಖುಷಿಯೋ ಖುಷಿ ಅವ್ರ ಅಮ್ಮನಿಗೆ, ಇಲ್ಲಿ ಓದಿತು ಅಲ್ಲಿ ಓದಿತು ಅಂತ. ಮಕ್ಕಳನ್ನ ಬೆಳೆಸೋ ರೀತಿ ರೀ. ನನ್ನಪ್ಪ ಎರಡನೇ ಕ್ಲಾಸ್ ಹನುಮಂತರಾಯಪ್ಪ, ಆನೆಸ್ಟ್ ಆಗಿ ಹೇಳ್ತೀನಿ, my father is greater than Adani or Ambani for me. Adani ಮಗ ಅಮೆರಿಕ ಹೋಗಿ ಇಂಜಿನಿಯರಿಂಗ್ ಮಾಡೋದು ದೊಡ್ಡದಲ್ರಿ. ಎರಡನೇ ಕ್ಲಾಸ್ ಓದಿರೋ ಹನುಮಂತರಾಯಪ್ಪನ ಮಗ ನಾನು. I am standing before you as an internationally famous surgeon. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಸೊ ಅದಕ್ಕೆ ಹೆಮ್ಮೆ ಪಡ್ಬೇಕು ಯಾವತ್ತು, ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ ನೀವು ಹೆಮ್ಮೆ ಪಡಬೇಕು. ಇವತ್ತು ನೆನಪಿದೆ, what is systematic programme ನೀವು ಮಾಡ್ತಾ ಇದ್ದೀರಿ. ಆದರೆ ನನ್ನ ಅನುಭವದ ಮಾತುಗಳು ಒಂದೆರಡು ಹೇಳಿದಾಗೆ, ನಾನು ಒಬ್ಬ ಮುಖ್ಯ ಅತಿಥಿಯಾಗಿ ಇಲ್ಲಿ ಬಂದಾಗೆ ಅದರದೊಂದು ಮಹತ್ವ ಇರುತ್ತೆ ಅಂತ. ಆಕ್ಚುಲಿ ಬೆಳಕು ಹೋಗುವಷ್ಟೊತ್ತಿಗೆ ನಮ್ಮ ವೇದಿಕೆ ಕಾರ್ಯಕ್ರಮ ಮುಗಿದೋಗ್ಬಿಟ್ರೆ ಇಂಥ ವೇದಿಕೆ ನಿಮ್ಮ ಮಕ್ಕಳ ಡಾನ್ಸ್ಗೆ ಕಲರ್ಫುಲ್ ಆಗಿರುತ್ತೆ ಅನ್ಕೊಂಡ್ರೆ ಕತ್ಲೆ ಆಗೋಗ್ಬಿಡ್ತು. ನಾನೇನ್ ಮಾಡ್ಲಿ ಅದಕ್ಕೆ, ಸೂರ್ಯ ಹೊರಟೆ ಹೋದ. ಎಲ್ಲ ಎಂಜಾಯ್ ಮಾಡಿ. ಯಾಕೆ ಎಂಜಾಯ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಹೇಳ್ತೀನಿ, ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ನೂರ ಹನ್ನೊಂದು ವರ್ಷ ಬದುಕಿದ್ರು. ನಾನು ನೂರು ವರ್ಷ ಬದುಕ್ತೀನಿ ರೀ, ನೀವೆಲ್ಲ ನೂರು ವರ್ಷ ಬದುಕ್ತೀನಿ ಅನ್ಕೊಳ್ಳಿ. ಹೆಂಗ್ರಿ ಡಾಕ್ಟ್ರೆ ಹೇಳ್ಕೊಡ್ತೀನಿ, ಹೋಗತ್ತೆ ಪುಕ್ಕಟೆ ಕನ್ಸಲ್ಟೇಷನ್. ನಾನು ಕನ್ಸಲ್ಟ್ ಮಾಡ್ಬೇಕಾದ್ರೆ ನೀವು ಮೂರು ದಿನ ಮೊದಲು ಅಪಾಯಿಂಟ್ಮೆಂಟ್ ತಗೋಬೇಕು, ಒಂದ್ ಸಾವಿರ ರೂಪಾಯಿ ಕಿತ್ಕೊಂಡ್ಬಿಡ್ತಾರೆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ. ಆದ್ರೆ ಇವತ್ತು ನಿಮ್ಗೊಂದು ಪುಕ್ಕಟೆ ಕನ್ಸಲ್ಟೇಷನ್, ಯಾಕಂದ್ರೆ ಎಷ್ಟು ಚೆನ್ನಾಗಿರೋ ಶಾಲ್ ಹಾಕಿ ಸನ್ಮಾನ ಮಾಡಿದ್ದಾರೆ ದಂಪತಿಯರಿಬ್ಬರು ಅಂತ ಗಣ್ಯ ವ್ಯಕ್ತಿಗಳ ಮಧ್ಯದಲ್ಲಿ ನಿಮ್ಗೊಂದು ಫ್ರೀ ಕನ್ಸಲ್ಟೇಷನ್ ಕೊಡ್ತೀನಿ. ಯಾಕಂದ್ರೆ ಆಮೇಲಿಂದ ನೀವು ಯಾಕೆ ಎಂಜಾಯ್ ಮಾಡ್ತೀರಿ, ನೀವು ನೂರು ವರ್ಷ ಬದುಕಬೇಕಾದ್ರೆ ಏನ್ ಫಾರ್ಮುಲಾ ಅಂತ ನಿಮ್ಮ ಮಕ್ಕಳ ಡಾನ್ಸ್ ಎಲ್ಲ ಮುಗಿದ ಮೇಲೆ ನನಗೆ ಗೊತ್ತಾಗತ್ತೆ. ಒಂದೊಂದು ಡಾನ್ಸ್ಗೂ ನೀವು ಚಪ್ಪಾಳೆ ಹೊಡೆದ ಅಂದ್ರೆ ನಿಮ್ಗೆ ಎರಡು ದಿನ ಆಯುಸ್ ಜಾಸ್ತಿ ಆಗುತ್ತೆ. ನಿಮ್ಗೆ ಅದಕ್ಕಿಂತ ಇಂಪಾರ್ಟೆಂಟು, ಹಗಲೊತ್ತು ನೀವು ಬಂದಾಗೆ ಚಪ್ಪಾಳೆ ಹೊಡ್ಸೋಣ ಅನ್ಕೊಂಡಿದ್ದೆ, ನೀವು ಹಗಲೊತ್ತು ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಜ್ವರ ಬರಲ್ರಿ. ನಿಮಗೆ ಡೆಂಗ್ಯೂ ಬಂತು ಅಂದ್ರೆ ನಮ್ಮ ಹತ್ರ ಬಂದು ಹದಿನಾರು ಲಕ್ಷ ರೂಪಾಯಿ ಬಿಲ್ ಕಟ್ಟಬೇಕಾಗುತ್ತೆ. ಆಗ್ಲಿಂದ ಹಾಗೆ ಚಪ್ಪಾಳೆ ಹೊಡೆದ್ರೆ ಹಗಲು ಕಚ್ಚುವ ಸೊಳ್ಳೆಯಿಂದ ನೀವು ತಪ್ಪಿಸ್ಕೊಂಡ್ಬಿಟ್ಟಿರೀರ. ಈಗ ವಾಪಸ್ ಬರ್ತೀನಿ, ನನ್ನಪ್ಪನ ಬಗ್ಗೆ ಅತ್ಯಂತ ಪ್ರೀತಿಯಿಂದ ಹೇಳ್ಬೇಕಾದ್ರೆ ಎವಿಡೆನ್ಸ್ ಇರಬೇಕು. ನನ್ನಪ್ಪ ಗ್ರೇಟರ್ ದ್ಯಾನ್ ಅಂಬಾನಿ ಅನ್ನೋದಕ್ಕೆ ಎವಿಡೆನ್ಸ್. ಸಾವಿರದ ಒಂಬೈನೂರ ಎಪ್ಪತ್ತೆಂಟು I am a graduate from Ballari Medical College. ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟರ್. ಇವಾಗ ಮನೆಗೊಬ್ಬ ಡಾಕ್ಟರ್ ಇರ್ತಾರೆ. ನನಗೆ ಖುಷಿಯೋ ಖುಷಿ, ಸುತ್ತು ಹತ್ತೂರಿಗೆ ನಾನು ಡಿಗ್ರಿ ತಗೋತೀನಿ, ಬರ್ತೀನಿ ದೊಡ್ಡಬಳ್ಳಾಪುರಕ್ಕೆ, ಟ್ರೈನ್ನಲ್ಲಿ ಇಳಿತೀನಿ, ಒಂಬತ್ತು ರೂಪಾಯಿ ಎಂಬತ್ತು ಪೈಸಾ ಆಗಿನ ಕಾಲದ ಟಿಕೆಟು. ನೋಡ್ತೀನಿ ಯಾರು ಇಲ್ಲಿ, ನಮ್ಮನ್ನು ಯಾರು ರಿಸೀವ್ ಮಾಡ್ತಾರೆ ಆಗಿನ ಕಾಲದಲ್ಲಿ. ಆದರೂ ನಮ್ಮ ಒಬ್ಬ ಹುಡುಗ ಸಿಗ್ದ, ಅಣ್ಣಯ್ಯ ಈಗ ಬಂದ್ರ ಅಂದ. ಒಂದ್ಲೇ ಮಗ ಮನೆ ಬಿಟ್ಟ ಸೈಕಲ್ನಲ್ಲಿ, ಸ್ಕೂಟರ್ನಾಗಲ್ಲ. ನಾನು ಓದ್ತೀನಿ, ಅಮ್ಮ ನಮ್ಮ ಅಮ್ಮ ಮುಸ್ರೆ ತೊಳಿತಾ ಅವಳೆ, ನನ್ ನೋಡಿ ಖುಷಿಯೋ ಖುಷಿ ಮಗ ಬಳ್ಳಾರಿಯಿಂದ ಬಂದೇನಂದ್ರೆ ನಮ್ಮ ಅಮ್ಮನಿಗೆ ಅಮೆರಿಕಾದೊಳಗೆ ಬಂದಿದ್ದಾನೆ ಅನ್ನಂಗೆ. ಲೇ ಮಗನೇ ಟೀ ಕೊಡ್ತೀನಿ ಇರೋ. ನಾನು ಇರಮ್ಮ ಒಂದು ನಿಮಿಷ ನೋಡೋಣ ನಮ್ಮಮ್ಮನ ನಾಲೆಡ್ಜ್ ಹೆಂಗಿದೆ ಅಂತ. ಶೂಟ್ ಕೇಸ್ ತೆಗಿತೀನಿ, ಡಿಗ್ರಿ ಸರ್ಟಿಫಿಕೇಟ್ ಹಿಂಗೆ ಹಿಡ್ಕೊಂಡೆ. ನನ್ನ ಅಮ್ಮನಿಗೆ ಗೊತ್ತೇ ಆಗಲಿಲ್ಲ ಇದೇನು ಅಂತ. ಪಾಪ ನನ್ನ ಅಮ್ಮ ಶಾಲೆಗೆ ಹೋಗಿಲ್ಲ. That is the power of education. ವಿದ್ಯೆ ಇದ್ದರೆ ನಿಮ್ಗೆ ಅದು ಬರುತ್ತೆ. ಪಾಪ ನನ್ನ ಅಮ್ಮನಿಗೆ ಗೊತ್ತಾಗ್ಲಿಲ್ಲ. ಅಮ್ಮ ಅಪ್ಪ ಎಲ್ಲಮ್ಮ? ನನಗೆ ಚೆನ್ನಾಗಿ ಗೊತ್ತಿತ್ತು ನನ್ನಪ್ಪ ಇದನ್ನ ಏನು ಅಂತ ಕಂಡುಹಿಡಿತಾನೆ ಅಂತ. ಮಗನೇ ಕಾನೆಗದ್ದೆಯೊಳಗೆ ಕಳೆ ಕೀಳ್ತಾವ್ರ ಮಗನೇ, ನಾನು ಊಟ ರೆಡಿ ಮಾಡ್ತೀನಿ ಇರಮ್ಮ, ಬಂದೆ ಟೀ ಆಮೇಲೆ ಕುಡಿತೀನಿ. ನಾನು ಸೀದಾ ಹೋಗ್ತೀನಿ ನಮ್ಮ ಕೆರೆ ಹಿಂದೆಗಡೆ ಕಾನೆಗದ್ದೆ. ನನ್ನಪ್ಪ ಹತ್ತು ಆಳುಗಳ ಜೊತೆಯಲ್ಲಿ ನಾನು ನೋಡಿ ನನ್ನ ಮಗ ಬಂದ ಅಂತ ಖುಷಿ ಪಟ್ಟು ಅವ್ರಿಗೆ ಗೊತ್ತಿಲ್ಲ ನಾನು ಗ್ರಾಜುಯೇಟ್ ಆಗಿದ್ದೀನಿ. ಹಿಂಗೆ ಇಟ್ಕೊಂಡಿದ್ದೆ ನಾನು. ಹೋದೆ ಬದಿನ ಮೇಲೆ ನಿಂತ್ಕೊಂಡೆ. ನನ್ನಪ್ಪ ಇನ್ನೂ ಕಳೆ ಕೀಳ್ತಾ ಇದ್ರು. ನಾನು ಠಕ್ ಅಂತ ಹಿಂಗೆ ಹಿಡ್ಕೊಂಡೆ. ನನ್ನಪ್ಪ ಎರಡನೇ ಕ್ಲಾಸು ಆಗಿನ ಕಾಲದಲ್ಲಿ ಸೈನ್ ಮಾಡೋರು ನನ್ನಪ್ಪ. ಅದನ್ನ ನೋಡಿದ ತಕ್ಷಣನೇ ನೀವು ನಂಬಿ ನನ್ನ ಮಾತನ್ನ ಬುರ್ಜೆ ಕೈನಲ್ಲೇ ಬಂದು ನನ್ನನ್ನು ತಬ್ಕೊಂಡು ಕೊಟ್ಟಂತ ಮುತ್ತನ್ನ ನಾನು ಜೀವನದಲ್ಲೇ ಮರೆಯಲ್ಲ ನಾನು. That is my father. Be all of you proud of your children. Always be proud. ದಯವಿಟ್ಟು ಮಕ್ಕಳನ್ನ ಅವಮಾನ ಮಾಡಿ ಮಾಡಬೇಡಿ. ಪದೇ ಪದೇ ಈ ಮಾತನ್ನು ನಾನು ಹೇಳ್ತೀನಿ. ಮಕ್ಕಳಿಗೆ ಕೆಲವು ಶಾಲೆಗೆ ಹೋದಾಗೆ ಅಯ್ಯೋ ನನ್ನ ಮಗ ಕೆ ಎಂ ಆರ್ ಅಂತ ಸ್ಕೂಲ್ನಾಗ ಓದಿಲ್ವಲ್ಲ ಅಂತ ಅನ್ಕೋಬಾರ್ದು ಅಂತ ಆ ಮಕ್ಕಳಿಗೆಲ್ಲ ಹೇಳೇನಿ. My teachers are the best, my institution is the best. ಇನ್ನೇನು ಹೇಳಂಗೆ ಇಲ್ಲ, ಯಾಕಂದ್ರೆ this is the best institution sir. It's my compliments to you. It's one of the best institution I have seen. ಈ ಡಿಸಿಪ್ಲೈನು ತಂದೆ ತಾಯಿಗಳ ಅಮ್ಮ ಅವಾಗಲೇ ಹೇಳೋಣ ಅಂತಿದ್ದೆ, ವೇದಿಕೆ ಮುಂಭಾಗ there are plenty of owners of this institution. ತುಂಬಾ ಸಾರಿ ಹೇಳ್ತೀನಿ, there are two noble profession on earth. One is my profession. I always feel proud that I am a doctor. ವೈದ್ಯ ನಾರಾಯಣೋ ಹರಿ ಅಂತ ನೀವು ನಮ್ಮನ್ನು ಅಂತೀರಿ. ಇವತ್ತು ಅದಕ್ಕೆ ಬೆಲೆ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ನಾವಿರ್ಬೋದು, ನೀವಿರ್ಬೋದು, ನಂಗೆ ಗೊತ್ತಿಲ್ಲ. But even today there is one profession which is the noblest profession on earth is a teacher's profession. Hulikal Nataraju teacher, ನಾನು ಟೀಚರು, ವೇದಿಕೆಯ ಮೇಲಿರ್ತಕ್ಕಂಥ ಬಹಳ ಜನ ಟೀಚರ್ಸ್. ಅಮ್ಮ ತಂದೆ ತಾಯಿಗಳು ಅಂತಿರ್ಬೇಕು, ಡಾಕ್ಟ್ರ್ ಏನೋ ಪೂಸಿ ಹೊಡಿತಾವ್ರೆ ಸ್ಕೂಲ್ನವ್ರಿಗೆ ಅಂತ. ಇಲ್ಲಮ್ಮ, ಮನೆಯ ಮೊದಲ ಪಾಠಶಾಲೆ ಅಮ್ಮನೇ ಮೊದಲ ಗುರು. ನೀವ್ರಿ ಫಸ್ಟ್ ಟೀಚರ್ಸು, ನೀವೆಲ್ಲರೂ ಟೀಚರ್ಸು. ನಿಮ್ಮ ಕೈ ಈ ಸಂಸ್ಥೆಯ ಈ ಟೀಚರ್ಸ್ ಜೊತೆಯಲ್ಲಿ ಜೋಡಿಸಿದ್ರೆ ನಿಮ್ಮ ಮಕ್ಕಳು ಎಲ್ಲೋ ಹೋಗ್ಬಿಡ್ತಾರೆ. ನನ್ನ ಕಾಲದಲ್ಲಿ ಸ್ಕೈ is the limit ಅನ್ನೋರು, ನಿಮ್ಮ ಮಕ್ಕಳ ನನ್ನ ಮಗನ ಕಾಲದಲ್ಲಿ sky is not the limit. They can lift the sky. God has given so many gadgets, so many opportunities. Parents like you. ನಮ್ಮ ಕಾಲದಾಗ ಅಪ್ಪ ಅಮ್ಮದಿರ್ ಪಾಪ ಅವ್ರ ಕಷ್ಟ ಅವ್ರದ್ದು, ಶಾಲಾ ವಾರ್ಷಿಕೋತ್ಸವಕ್ಕೆ ಬರ್ತಿರ್ಲಿಲ್ಲ. ಇವತ್ತು ನೋಡಿ, ಇವತ್ತು Honestly I will tell you, I am chairman of Kempegowda Institute of Medical Sciences. ನಿಮ್ಮ ಮಕ್ಕಳ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದಿ ಸೀಟ್ ತಗೊಂಡ್ರೆ ನಿಮ್ಮ ಜೇಬಿನಲ್ಲಿ ಒಂದೂವರೆ ಕೋಟಿ ರೂಪಾಯಿ ಇದ್ದಂಗೆ. ಮೇಡಮ್ನವ್ರು ಅವಲೇ ನಾರ್ತ್ ಇಂಡಿಯನ್ಸ್ ಎಲ್ಲ ಹೆಂಗೆ I A S I P S ಮಾಡ್ತಾರೆ, ಇದು ಸತ್ಯ. ಇವತ್ತು ಅನೇಕ I A S ಬಿಹಾರದಿಂದ ಬರ್ತಾರೆ. They spend their time with books. ನೀವೆಲ್ಲ ದಯವಿಟ್ಟು spend your time with your children. ನನ್ನ ಪುಣ್ಯಕ್ಕೆ ಬಿಗ್ ಬಾಸ್ ಮುಗಿದೋಯ್ತು ಮೊನ್ನೆ. ನೀವು ರಾತ್ರಿ ಎಲ್ಲ ಬಿಗ್ ಬಾಸ್ ನೋಡಿ ಯೂಸ್ಲೆಸ್ ಪ್ರೋಗ್ರಾಮ್ನಿಂದ ನಿಮ್ಮ ಮಕ್ಕಳ ಭವಿಷ್ಯ ಎಲ್ಲ ಎಕ್ಕುಟ್ಟು ಹೋಗ್ಬಿಡುತ್ತೆ. ಅದಂತೂ ಸತ್ಯ. ನಾನು ಸಿಕ್ಕಿರ ಒಂದು ಗ್ಯಾರಂಟಿ ಹೇಳ್ತೀನಿ ನಾನು. It may be entertainment for many, but ಮನೆಯಲ್ಲಿ ಮಕ್ಕಳಿದ್ದವರಿಗೆ this not a program. ನಿಮ್ಮ ಮಕ್ಕಳಿಗೆ ಈ ಮೊಬೈಲ್ ಕೊಡಬೇಡಿ. ಇದು ಪುಣ್ಯಾತ್ಮ ಕಂಡಿಡಿದಿರೋದು ನನಗೆ. ನೋಡ್ತಾ ಇದ್ದೀನಿ ಅವನಿಂದ. ನನ್ನ ಮಗ ಆಪರೇಷನ್ ಥಿಯೇಟರ್ ಇದ್ದಾನೆ, ಡ್ಯಾಡಿ ಥೈರಾಯ್ಡ್ ಮಾಡ್ತಾ ಇದ್ದೀನಿ, ಫೋಕಸ್ ಮಾಡೋ ಮಗನೇ ಅಂದರೆ ಮಾಡ್ತಾನೆ. ಇದು ನನಗೆ, ನಿಮ್ಮ ಮಕ್ಕಳಿಗಲ್ಲ. ಆ ಕೋವಿಡ್ ಟೈಮ್ನಲ್ಲಿ ನಾವೇ ಹೇಳುದು, but unfortunately don't hand over mobile to your children, that too mobile with YouTube facilities. ನಿಮಗೆ ಕೊನೆಯದಾಗಿ, ಇನ್ನೆಚ್ಚಿಗೆ ಮಾತಾಡೋದು ಬೇಡ, ಕೊನೆಯದಾಗಿ ದಯವಿಟ್ಟು ಕೇಬಲ್ ಟಿ ವಿ ಆಫ್ ಮಾಡಿ. ಸಾಯಂಕಾಲ ಆರು ಗಂಟೆಯಿಂದ ಪುಟ್ಟ ಗೌರಿಯ ಮದುವೆಯಿಂದ ಹಿಡಿದು ಆರು ಸೀರಿಯಲ್ ನೋಡೋದನ್ನ ಬಿಟ್ಟು ಬಿಡಿ. ನಿಮ್ಮ ಮನೇಲಿ ಎಸ್ ಎಲ್ ಸಿ ಮಕ್ಕಳೇನನ್ನ ಇದ್ರೆ ನೀವು ಟಿ ವಿ ಮುಂದೆ ಕೂತಿದ್ರೆ ನಿಮ್ಮ ಮ- ಮಕ್ಕಳ ಭವಿಷ್ಯ ನಾಶವಾಗುತ್ತೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. They are your wealth, they are your money. You invest on your child, you will get the result later. ಕೊನೆಯದಾಗಿ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಆಕ್ಚುಲಿ ಹುಲಿಕಲ್ ನಟರಾಜ್ ಸರ್ ಹೋದ ತಿಂಗಳೇ ನನಗೆ ಹೇಳಿದ್ರು, ಈ ಎಂಟನೇ ತಾರೀಕು ಬರೆದಿಟ್ಕೊಳ್ಳಿ, ಮಿಸ್ ಮಾಡಬಾರ್ದು ಅಂತ. ಅದಕ್ಕೆ ಇಟ್ಕೊಂಡು ಆ, ಎರಡೂವರೆಗೆ ನಮ್ಮ ಮನೆಗೆ ಲಕ್ಕಿಲಿ ಬಂದು ಎಸ್ಕಾರ್ಟ್ ಮಾಡಿ ಕರ್ಕೊಂಡ್ಬಂದಿದ್ದಾರೆ. ಈ ಗೌರವ, ಈ ಪ್ರೀತಿ ಇವೆಲ್ಲಕ್ಕೂ ಕೂಡ ನಾವು ಎಷ್ಟು ಡಿಸರ್ವ್ ನಂಗೆ ಗೊತ್ತಿಲ್ಲ, ಬಟ್.